ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ಗುರುಭ್ಯೋ ನಮಃ ಎಂಬ ಮಂತ್ರ ಅಬ್ರಹ್ಮ ಸಪ್ತವಾದ ಒಂದು ಪ್ರೋತವಾದ ಮಾನವರ ಮನೋಭೂಮಿಯಲ್ಲಿ ಹರಿದು ಬಂದಂತಹ ಒಂದು ಒಂದು ಆ ಗುರುಭ್ಯೋ ನಮಃ ಒಂದು ಮಂತ್ರ, ಒಂದು ಹೇಳಲಕ್ಕಾಗದಂತಹ ಒಂದು ದೊಡ್ಡ ಮಂತ್ರ. ಸೊ ಗುರುಭ್ಯೋ ನಮಃ ಅಂತ ಶುರು ಮಾಡೋಣ. ಶ್ರೀ ಗುರು ರಾಘವೇಂದ್ರ ನಾನು ನೆನೆಸುತ್ತಾ ರಾಯರಲ್ಲಿನ ಭಕ್ತಿಯನ್ನ ಎಚ್ಚರಿಸಲಿಕ್ಕೆ ಒಂದು ಉದ್ಭವವಾದಂತಹ Rayarabhaktha ಚಾನೆಲ್ ಅನ್ನ ಪ್ರತಿ ವಾರ ಬಿಡದೆ Rayarabhaktha ದರ್ಶನ ಚಾನೆಲ್ ಅನ್ನ ನೋಡುತ್ತಾ ಹಾಗೂ ರಾಯರ ಪವಾಡವನ್ನ ಅವರ ಒಂದು ಅನುಭವವನ್ನ ಹಂಚಿಕೊಳ್ಳುತ್ತಿರುವಂತಹ ಎಲ್ಲಾ ಭಕ್ತರಿಗೆ ನನ್ನ ರಾಘವೇಂದ್ರ ಸ್ವಾಮಿಗಳ ದರ್ಶನ ತೋರಿಸುವಂತಹ ಸೌಭಾಗ್ಯ ಕೊಟ್ಟಂತಹ ರಾಘವೇಂದ್ರರಿಗೆ ನಮಿಸುತ್ತಾ, ಇಲ್ಲೊಂದು ಅನೂರವರು ಮಂಡ್ಯ ಜಿಲ್ಲೆಯಿಂದ ಮದ್ದೂರಿನಿಂದ ಅವರು ನಮಗೆ ಇಲ್ಲಿ ಕಾಲ್ ಮಾಡಿ ಅವರ ಜೀವನದಲ್ಲಿ ಆದಂತಹ ಅನುಭವವನ್ನ ತೋಡ್ಲಿಕೊಳ್ಳಿಕ್ಕೆ ಈ ಒಂದು ವಿಡಿಯೋದಲ್ಲಿ ಬಂದಿದ್ದಾರೆ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದಾಯ ವತ್ಸಾಂ ಕಲ್ಪವೃಕ್ಷಾಯ ನಮದಾಂ ಕಾಮಧೇನವೇ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಗುರುವೇ ನಮೋ ನಮಃ. ನಮಸ್ಕಾರಮ್ಮ.
ಹಾ ನಮಸ್ತೆ ಅಣ್ಣ.
ಓಕೆ, ಸೊ ನಿಮ್ಮ ಹೆಸರು ಮತ್ತೆ ಊರು?
ನನ್ನ ಹೆಸರು ಅನುಷಾ ಅಂತ.
ಓಕೆ ಅಮ್ಮ. ಸೊ ಮಂಡ್ಯ ಜಿಲ್ಲೆ ಮದ್ದೂರು.
ಹ್ಮ್. ಹಾ, ಮದ್ದೂರು.
ಆ ರಾಘವೇಂದ್ರ ಸ್ವಾಮಿಗಳು ಗುರುಗಳು ಪ್ರತಿಯೊಬ್ಬರಿಗೂ ಇಷ್ಟವಾಗುವಂತಹ ಒಂದು ದೇವ ಸ್ವರೂಪದಲ್ಲಿರುವಂತಹ ಯತಿಗಳು. ಇವರ ಸಂಪರ್ಕ ಬಂದಾದ ಮೇಲೆ ನಮ್ಮ ಜೀವನದಲ್ಲಿ ಪ್ರತಿದಿನವೂ ಪ್ರತಿ ಕ್ಷಣವೂ ಅವರ ಅನುಭವ ತುಂಬಾ ಚೆನ್ನಾಗಿರುತ್ತೆ.
ಹೌದೌದು.
ಪ್ರತಿ ಕ್ಷಣವೂ ನಮ್ಮನ್ನ ಕಾಯ್ತಾ ಬರ್ತಾರೆ.
ಹ್ಮ್.
ನಮ್ಮನ್ನ ನಾವು ಮರೆತರು ಕೂಡ ನಮ್ಮನ್ನ ಅವ್ರು ಮರೆಯಲ್ಲ ಅಂತ ಅನುಭವವನ್ನ ನಾವು ಸಾ ಎಷ್ಟೋ ಜನದಲ್ಲಿ ಕೇಳಿದ್ದೇವೆ. ಸ್ವತಃ ನಾನು ಕೂಡ ಅನುಭವಿಸಿದ್ದೇನೆ.
ಹೌದು.
ನಿಮ್ಮ ಒಂದು ಜೀವನದಲ್ಲಿ ರಾಘವೇಂದ್ರರ ಪ್ರವೇಶ ಹಾಗೂ ನೀವು ಅವರ ಹೃದಯದಲ್ಲಿ ಸೇರಿಕೊಳ್ಳುವ ಕೊಳ್ಳಲು ಏನು ಸೇವೆಯನ್ನ ಮಾಡಿದ್ದೀರಾ ಎಲ್ಲವನ್ನ ತಿಳಿಸ್ತಾ ಬನ್ನಿ.
ಹ್ಮ್. ನನಗೆ ರಾಯರು ಅಂದ್ರೆ ಏನು ಅನ್ನೋದೇ ಗೊತ್ತಿರ್ಲಿಲ್ಲ. ನಾನು ಪೂಜೆಯಲ್ಲಿ ಸ್- ಅಜ್ಞಾನಿ.
ಹ್ಮ್
ಪೂಜೆ ಮಾಡೋದ್ರಲ್ಲಿ ರಾಯರ ಬಗ್ಗೆ ತಿಳ್ಕೊಳ್ಳೋದ್ರಲ್ಲಿ ನನ್ ತುಂಬಾ ಅಜ್ಞಾನಿ. ನನ್ಗೆ ಏನು ಅನ್ನೋದೇ ನನ್ಗೆ ಗೊತ್ತಿಲ್ಲ. ರಾಯರು ಯಾರು, ಅವ್ರು ಯಾವ ತರ, ಅವ್ರೇನು, ಅವ್ರು ಕೆಲವು ಬಗ್ಗೆ ಅವ್ರ ನಮ್ ಭಕ್ತರಿಗೆ ಇಷ್ಟೆಲ್ಲ ಮಾಡ್ತಾರೆ ಅನ್ನೋದ್ ನಂಗ್ ಗೊತ್ತೇ ಇಲ್ಲ. ನನಗೆ ಗೊತ್ತಾಗಿದ್ದು ಬರೀ ಮೂರ್ ತಿಂಗಳಿಂದ ಅಷ್ಟೇ.
ಹ್ಮ್
ನಾನು ಬರೀ ನಾನು ಶಿವನ್ನ ಮಾತ್ರ ಆರಾಧನಾ ಆರಾಧನೆ ಮಾಡ್ತಿದ್ದಿದ್ದು ಸೋಮವಾರ.
ಶ್ರೀ RaghavendraSwamy ಅವ್ರನ್ನ ನಾನು ನೋ ನೋಡಿದ್ದೀನಿ, ಬಟ್ ಅವ್ರ ಬಗ್ಗೆ ತಿಳ್ಕೊಂಡಿರ್ಲಿಲ್ಲ. ಅವ್ರಿಗೆ ಕಡ್ಡಿ ಹಚ್ಚೋದಾಗ್ಲಿ ಯಾವತ್ತೂ ಮಾಡಿಲ್ಲ. ಏನೋ ತುಂಬಾ ಮಾನಸಿಕವಾಗಿ ದೈಹಿಕವಾಗಿ ನಾನು ನೊಂದು ಕೂತಿದ್ದಾಗ ಆ ಒಂದು ದಿನ ಬುಧವಾರ ಬುಧ ಬುಧವಾರನೋ ಮಂಗಳವಾರ ನನ್ ಕನ್ಸಲ್ಲಿ ಬಂದ್ರು. ತುಂಬಾ ನೊಂದಿದ್ದೆ, ನೈಟು ಮಲಗಿದ್ದೆ, ಬೆಳಗಿನ ಜಾವ ಕನ್ಸಲ್ ಬಂದು ಆ ಯಾಕೆ ಅಳ್ತೀಯ, ನನ್ನ ಮಂತ್ರಾಲಯಕ್ಕೆ ಕರ್ಕೊಂಡ್ ಹೋಗಿ ಬೃಂದಾವನ ಹತ್ರ ಎಲ್ಲ ಕರ್ಕೊಂಡ್ ಹೋಗಿ ಒಳಗಡೆ ದರ್ಶನ ಕೊಡ್ಲಿಲ್ಲ ಅವ್ರು ನನ್ಗೆ ಕನ್ಸಲ್ಲಿ. ಬರೀ ಅಲ್ಲಿ ಜಾಗ ಮಾತ್ರ ತೋರ್ಸ್ಕೊಟ್ರು. ಆ ಅಷ್ಟೇ ಅಷ್ಟೇ ಬಂದಿದ್ ಕನ್ಸಲ್ಲಿ. ಬಂದ್ರು, ನಾನಿದೀನಿ, ಅಳ್ಬೇಡ, ನಿನ್ ಬೆನ್ನಿಂದೆ ನಾನ್ ಸದಾ ಇರ್ತೀನಿ ಅಂತ ಆಶ್ವಾಸನೆ ಕೊಟ್ಟು ನನ್ಗೆ ಅವ್ರ ದರ್ಶನ ಮಾತ್ರ ಕೊಡ್ಲಿಲ್ಲ. ಮಿಸ್ ಕನ್ಸು ಬಿಟ್ಟೋಯ್ತು. ಆಮೇಲೆ ನಾನು ಏನೋ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಿರ್ತೀನಲ್ಲ, ಗುಂಗಲ್ ಇದ್ನೇನೋ ಬಂದಿದೆ ಅನ್ಕೊಂಡ್ ಸುಮ್ನಾದೆ. ಆಮೇಲೆ ಮೂರ್ ದಿನಕ್ಕೆ ನನ್ ತಾಯಿ ಕಾಲ್ ಮಾಡಿದ್ರು ನನ್ಗೆ. ಆ ನನ್ ತಾಯಿ ಕಾಲ್ ಮಾಡ್ಬಿಟ್ಟು, ಅನು ಮಂತ್ರಾಲಯಕ್ಕೆ ಹೋಗೋಣ, ರೆಡಿ ಆಗು, ಯಾವತ್ತಾದ್ರೂ ಒಂದಿನ, ಯಾವತ್ ಹೇಳ್ತೀನಿ ಅಂತ ಗೊತ್ತಿಲ್ಲ ಅಂದ್ರು. ಸರಿ ಆಯ್ತು ಹೋಗೋಣ ಅಂದ್ಬಿಟ್ಟು ನಾನು ಅಮ್ಮ ಹಿಂಗಿಂಗೆ ನನ್ಗೂ ಕನ್ಸಲ್ ಬಂದಿದ್ರು, ಹೋಗೋಣ ಬಿಡಮ್ಮ ಅಂತ ಅನ್ಬಿಟ್ಟು ನಾನು ಸುಮ್ನೆ ಆಗ್ಬಿಟ್ಟೆ. ತಿರ್ಗಾ ಆಮೇಲೆ ಅದ್ ಅಲ್ಲಿಗೆ ಸ್ಟಾಪ್ ಆಯ್ತು, ನೆಗ್ಲೆಕ್ಟ್ ಆಯ್ತು, ಯಾರು ಹೋಗೋಣ ಬಿಡೋಣ ಅಂತ ಮಾತಾಡ್ಲಿಲ್ಲ. ತಿರ್ಗಾ ಗುರುವಾರ ಬೆಳಗಿನ ಜಾವ ಕನ್ಸಲ್ ಬಂದ್ರು. ಕನ್ಸಲ್ ಬಂದು ದರ್ಶನ ಕೊಟ್ಟು ನನ್ಗೆ ಪ್ರಸಾದ ತಿನ್ಸಿದ್ರು. ರಸಾಯನ ಮಾ ರಸಾಯನ ತರ ಕೊಟ್ರು ಕೈಗೆ. ತಿಂತಾ ಇದ್ದೀನಿ ನಾನ್. ತಿಂತ ತಿಂತ ಆ ಕಣ್ಣಲ್ಲಿ ನೀರು. ನನ್ ಹಿಂದೆ ಲಕ್ಷಾಂತರ ಜನ ರಾಯರ್ನ ನೋಡಕ್ಕೆ ಕಾಯ್ ಕಾಯ್ಕೊಂಡ್ ನೀ ಕೂತಿದ್ದಾರೆ ಬೃಂದಾವನದ ಮುಂದೆ. ಆದ್ರೆ ನನ್ನನ್ ಮಾತ್ರ ಅವರು ಅವ್ರ ಮುಂದೆ ಕರೆದು ಆ ಪ್ರಸಾದ ಕೊಟ್ಟು ತಿನ್ಸ್ತಿದ್ದಾರೆ, ತಿನ್ನು ನೀನು ಅಂತ. ನಾನ್ ತಿಂತಾ ಇರೋದ್ ನೋಡ್ಬಿಟ್ಟು ರಾಯರ್ ಹೇಳ್ತಿದ್ದಾರೆ, ಆಂಜನೇಯನ ಅಮ್ಮ ಬಕಾಸೂರಿ ತಿಂದಂಗ್ ತಿಂತಾ ಇದೀಯಾ ನೀನು ಅಂತ ಹೇಳ್ತಾರೆ. ನಾನ್ ಆತರ ತಿಂತಾ ಇದ್ದೀನಿ. ನಗಾಡು, ನಾನು ನಗು ಅನ್ನೋದೇ ಮರ್ತಿದ್ದೆ ನಾನ್ ನನ್ ಬದುಕಲ್ಲಿ. ನಗ್ ನಗಾಡು ಅಂತ ಹೇಳಿ ನಗ್ಸಿದ್ರು.
ಹ್ಮ್.
ನಗ್ತಾ ಇದೀನಿ ನಾನು ಅವ್ರು ವಿಗ್ರಹ ಬೃಂದಾವನದ ಮುಂದೆ ನಿಂತ್ಕೊಂಡು. ಹಿಂದೆಗಡೆ ತುಂಬಾ ಜನ ಕೇಳ್ತಿದ್ದಾರೆ, ಯಾಕ್ ನಗ್ತಿದ್ಯಾ ನೀನು ಅಂತ. ಅವರು ರಾಯರು ನನ್ಗೆ ಕಿವಿಲ್ ಹೇಳ್ತಿದ್ದಾರೆ ನಗು ಅಂತ, ನಾನ್ ನಗ್ತಿದೀನಿ ಅಂತ ಹೇಳ್ತೀನಿ. ಅವ್ರಿಗೆಲ್ಲ ಒಂದ್ ಕ್ಷಣ ಆಶ್ಚರ್ಯ, ನಿನ್ ಕಣ್ಣಿಗೆ ಅವ್ರು ಕಾಣಿಸ್ತಿದ್ದಾರೆ, ನಾವ್ ಅಷ್ಟೊತ್ತಿಂದ ಕಾಯ್ಕೊಂಡ್ ಕುಂತಿದೀವಿ, ನನ್ಗ ಅವ್ರ ಏನು ಕಾಣಿಸ್ತಿಲ್ಲ, ನೀನ್ ನಗ್ಸ್ತಿದ್ಯಾ ತಿಂತಿದ್ಯಾ ಅಂತ ಹೇಳ್ತಿದ್ದಾರೆ ಅಷ್ಟೇ. ಆಮೇಲೆ ಮರೆ ಆದ್ರು, ಮತ್ತೆ ಕನ್ಸಲ್ ಕಾಣ್ಲಿಲ್ಲ. ತಿರ್ಗಾ ಅಮ್ಮನ್ನ ನಾನು ಕೇಳ್ದೆ ಹೋಗೋಣ ಅಂತ, ಆಯ್ತು ಅಂತ ಒಂದು ಡೇಟ್ ಎಲ್ಲ ಫಿಕ್ಸ್ ಆಯ್ತು. ಮುನ್ ಮಂತ್ರಾಲಯಕ್ಕೆ ಹೋಗಕ್ಕೆ ತುಂಬಾ ಅಡಚಡಿಗಳ್ ಬಂದು, ನನ್ನ ಅಣ್ಣನ ಆ ನಮ್ಮ ಅಣ್ಣನ ಹೆಂಡ್ತಿ ಕರ್ಕೊಂಡ್ ಹೋಗಕ್ಕೆ ಅಂತ ಮಾಡಿದ್ರು, ಅವರು ಬರ್ಲಿಲ್ಲ. ನಾವು ಹೋಗಕ್ಕೆ ನಮ್ಗೆ ಅಷ್ಟು ಗೊತ್ತಾಗಲ್ಲ ಟ್ರೈನ್ಗಳೆಲ್ಲ ಹೋಗಕ್ಕೆ ಬರಕ್ಕೆ. ಆಮೇಲೆ ಇಲ್ಲ ನಾನು ಹೋಗ್ಲೇಬೇಕು, ರಾಯರ ಹತ್ರ ಕೂತ್ ಪ್ರಾರ್ಥನೆ ಮಾಡ್ಕೊಂಡೆ. ರಾಯರ ಫೋಟೋ ನನ್ನ ಹತ್ರ ಇರ್ಲಿಲ್ಲ, ಸುಮ್ನೆ ಕೂತ್ಕೊಂಡು ರಾಯರೇ ನನ್ ಕನ್ಸಲ್ ಬಂದೋರ್ ನೀವೇನೆ, ಕರ್ಕೊಂಡ್ ಹೋಗ್ತೀನಿ ಅಂದೋರ್ ನೀವೇನೆ, ಬಂದ್ ಬಾ ಅಂತ ದರ್ಶನ ಕೊಟ್ಟೋರ್ ನೀವೇ, ದ ತಿನ್ಸ್ದೋರ್ ನೀವೇ, ಇವಾಗ ನೀವೇ ಕರ್ಸ್ಕೊಬೇಕು. ನೀವು ನಾನ್ ನಿಜ ನನ್ ನನ್ ಕನ್ಸಲ್ ಬಂದಿರೋದ್ ನಿಜ ಆದ್ರೆ, ನನ್ ಬೆನ್ನಿಂದ ಇರೋದ್ ನಿಜ ಆದ್ರೆ ಶನಿವಾರದೊಳಗಡೆ ನನ್ನ ನಿಮ್ ದರ್ಶನಕ್ ಕರ್ಸ್ಕೊಳ್ಳಿ ಅಂತ ಆ ಕೇಳ್ಕೊಂಡೆ. ಅವ್ರು ಭಾನುವಾರದೊಳಗಡೆನೆ ನನ್ನನ್ನ ಆ ಅವ್ರ ಮುಂದೆ ಶನಿವಾರ ಬೆಳ್ ಬೆಳಗ್ಗೆನೆ ಅವ್ರ ಮುಂದೆ ನನ್ನ ನಿಲ್ಸಿದ್ರು ಮಂತ್ರಾಲಯದಲ್ಲಿ. ಯಾರು ಇಲ್ದೆ ನಾನೇ ಸ್ವತಃ ನನ್ ಮಕ್ಳು ನಾನು ಹೋಗಿ ರಾಘವೇಂದ್ರ ಸ್ವಾಮಿನ ದರ್ಶನ ಮಾಡ್ಕೊಂಡು, ಆ ಟ್ರೈನಲ್ಲಿ ಮದ್ದೂರಿಂದ ಬುಕ್ ಮಾಡ್ಲಿಲ್ಲ ಅಂದ್ರೆ ಹೋಗಕ್ಕೆ ಆಗಲ್ಲ. ಅಂಥದ್ರಲ್ಲಿ ನಾನು ಬಸವ ಎಕ್ಸ್ಪ್ರೆಸ್ ಅಂತ ಒಂದ್ ಟ್ರೈನ್ ಬರುತ್ತೆ ಮದ್ದೂರಲ್ಲಿ, ಎರಡೇ ಬೋಗಿ ಜನರಲ್. ಅದ್ರಲ್ಲಿ ಮಕ್ಳು ಕರ್ಕೊಂಡು ಫುಲ್ ರಶ್ ಇರುತ್ತೆ, ಹೋಗಕ್ಕಾಗಲ್ಲ ಅಂತ ಎಷ್ಟೇ ಹೇಳಿದ್ರುನು ಇಲ್ಲ ನಾನು ಹೋಗೇ ಹೋಗ್ತೀನಿ, ಕರ್ಸ್ಕೊಂತಿದ್ದಾರೆ, ನನ್ಗೇನು ಅಭ್ಯಂತರ ಇಲ್ದೆ ನೀಟಾಗಿ ನನ್ನ ಕರ್ಸ್ಕೊಂತಾರೆ ಅಂತ ಹಠ ಮಾಡ್ಕೊಂಡು ಹೋದೆ. ಯಾವ ತರ ಹೋದೆ ನಗ್ನಗ್ತಾ ಅದೇ ತರ ನನ್ ಕ್ಷೇಮವಾಗಿ ನಾನ್ ಮತ್ತೆ ವಾಪಸ್ ಬಂದೆ. ಆ ಅದಾಯ್ತು. ಬಂದ ಮೇಲೆ ನಾನು ಫೋಟೋ ಇಟ್ಟಿ ಪೂಜೆ ಮಾಡ್ಬೇಕು ಅನ್ಸ್ತು. ಅವಾಗೂ ನನ್ಗೆ ಎರಡೆರಡ್ ಮನ್ಸು, ನಾನ್ ಪೂಜೆ ಮಾಡಕ್ ಆಗಲ್ಲ, ಆ ಪೂಜೆ ನಾನ್ ಮಾಡಲ್ಲ ಅಂತ. ಇಲ್ಲ ನಾನ್ ಮಾಡೇ ಮಾಡ್ತೀನಿ ಅಂತ ಒಂದ್ ಮನ್ಸು, ಮಾಡಲ್ಲ ಅಂತ ಒಂದ್ ಮನ್ಸು. ನನ್ ಕೈಯಿಂದಾನೇ ಈ ಫೋಟೋ ತರ್ಸ್ಕೊಂಡ್ರು, ಅವರೇ ಪೂಜೆ ಮಾಡಿದ್ರು. ಫಸ್ಟ್ ಪೂಜೆ ಮಾಡ್ಬೇಕಾದ್ರೆ ನನ್ನ ಹತ್ರ ಏನು ಇರ್ಲಿಲ್ಲ, ಬರೀ ಎರಡ್ ಫೋಟೋ ಇಟ್ಟು ಎರಡ್ ದೀಪ ಹಚ್ತಿದ್ದೆ ನಾನು. ಪ್ರತಿ ಒಂದ್ ವಾರದಲ್ಲೂ ನಾನ್ ಪೂಜೆ ಮಾಡಿರೋದ್ ಪ್ರತಿ ಒಂದ್ ವಾರದಲ್ಲೂ ನಾನು ಅವ್ರಿಗೆ ನೈವೇದ್ಯ ಅಂತ ಇಟ್ಟಿರೋದು ಒಬ್ಬಟ್ಟು ನೂರ್ಣ. ಅದು ನಾನು ಕೂತಿದ್ದೆ, ನೈವೇದ್ಯ ಏನ್ ಮಾಡೋದು ರಾಯರಿಗೆ ಗುರುವಾರ ಅಂತ. ಅವಾಗ ನನ್ ಕನ್ಸಲ್ಲಿ ಒಳಕಲ್ಲಲ್ಲಿ ರುಬ್ತಿದೀನಿ ಅನ್ನೋ ತರ ಬಂತು. ನಾನು ಪ್ರತಿ ವಾರ ನಾನು ಒಳಕಲ್ಲಲ್ಲೇ ರುಬ್ಬಿ ಒಬ್ಬಟ್ಟು ಹೂರ್ಣ ಮಾಡಿ ನೈವೇದ್ಯಕ್ಕೆ ಇಡ್ತಿದ್ದೆ. ಆಮೇಲೆ ಮೂರ್ ವಾರ ಮಾಡಾದ್ಮೇಲೆ ಯಾರೋ ಹಿಂಗೆ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಬಂತು, ಆ ರಾಯರಿಗೆ ಒಬ್ಬಟ್ಟು ಹೂರ್ಣ ಅಂದ್ರೆ ತುಂಬಾ ಇಷ್ಟ, ತುಂಬಾ ಪ್ರಿಯ ಅವರಿಗೆ ಅಂತ. ನನ್ ನಾನ್ ಎಷ್ಟು ಖುಷಿ ಪಟ್ಟಿದ್ದೀನಿ ಅಂದ್ರೆ, ನನ್ಗ್ ಗೊತ್ತಿಲ್ಲದೆ ನನ್ ಕೈಲಿ ಮೂರ್ ವಾರ ನನ್ ಕೈಲಿ ಒಬ್ಬಟ್ಟು ಹೂರ್ಣ ಮಾಡಿಸ್ಕೊಂಡ್ ತಿಂದಿದ್ದೀರಾ ನೀವು ಪ್ರಸಾದನ ಅಂತ ತುಂಬಾ ಖುಷಿ ಪ ಖುಷಿ ಪಟ್ಟೆ. ಇಲ್ಲಿ ಮನೇಲಿ ನೈವೇದ್ಯ ಮಾಡೋದಲ್ದೆ ರಾಯರು ಮಠಕ್ಕೂ ತಗೊಂಡೋಗಿ ನಾನು ಒಬ್ಬಟ್ಟು ಹೂರ್ಣನ ನೈವೇದ್ಯ ಮಾಡಿಸ್ಕೊಂಡು ಅಲ್ಲಿ ಎಲ್ಲಾರ್ಗು ಕೊಡ್ತಿದ್ದೆ. ಅದಾಯ್ತು. ಆಮೇಲೆ ದಿನನಿತ್ಯ ನನ್ ಕನ್ಸುಗಳಲ್ಲಿ ರಾಯರು ಪ್ರತ್ಯಕ್ಷ ಆಗೋದು, ಬರೋದು, ಮಾಡೋದು ಎಲ್ಲ ಮಾಡ್ತಾನೆ ಇದ್ರು. ಏನೇನೋ ಸೂಕ್ಷ್ಮಗಳು ಕಡ ಕೊಡೋರು. ಆ ಒಂದಿನ ಕನ್ಸಲ್ಲಿ ಆ ಬೃಂದಾವನ ಹತ್ಕೊಂಡು ಉರಿತಾ ಇತ್ತು, ಬೆಂಕಿ ಹತ್ಕೊಂಡಿದೆ ಬೃಂದಾವನಕ್ಕೆ. ಬಟ್ ಒನ್ ಅವರ್ ಅಷ್ಟೇ ಬೆಂಕಿ ಆಗಿರೋದು. ಎಲ್ಲಾ ತುಂಬಾ ಜನ ಭಕ್ತಾದಿಗಳಿದ್ದಾರೆ, ಒಂದು ನಲ್ವತ್ತಿಂದ ಐವತ್ ಜನ ಭಕ್ತಾದಿಗಳಿದ್ದಾರೆ. ಅಷ್ಟು ಜನಕ್ಕೂನು ಹೇಳ್ತಾ ಇದೀನಿ ನಾನು, ಬೃಂದಾವನ ಹತ್ಕೊಂಡು ಉರ್ದ್ ಉರ್ದ್ಬಿಟ್ಟೈತೆ, ಉರಿತಿದೆ ಬೆಂಕಿ ಫುಲ್ ಹತ್ಕೊಂಡು ಬೃಂದಾವನನೇ ಹತ್ಕೊಂಡು ಉರಿತಿದೆ, ಆ ತರ ಕನ್ಸು. ಆಮೇಲೆ ಅಲ್ಲಿ ಗುರುಗಳಿದಾರಲ್ಲ ಮಂತ್ರಾಲಯದಲ್ಲಿ, ಅವ್ರು ಬಂದು ಹೇಳ್ತಿದ್ದಾರೆ ನನ್ಗೆ, ನಮ್ಗಳಿಗೆಲ್ಲ ಅಳ್ಬೇಡಿ, ಶಾಂತ ರೀತಿಲಿ ವರ್ತಿಸ್ರಿ, ಅವ್ರು ಎಲ್ಲೂ ಹೋಗಲ್ಲ, ಮತ್ತೆ ಬರ್ತಾರೆ ರಾಯರು, ಆ ಏನು ಆಗಲ್ಲ ಅವ್ರಿಗೆ, ಅಳ್ಬಾರ್ದು, ಶಾಂತ ರೀತಿಲಿ ವರ್ತಿಸಿ ಅಂತ ಹೇಳ್ತಿದ್ದಾರೆ. ಆಮೇಲೆ ಎಲ್ಲ ಬಂದು ಆಚೆಗಡೆಗೆ ಒನ್ ಅವರ್ ಆದ್ಮೇಲೆ ಎಲ್ರು ಆಚೆಗಡೆ ಕಳಿಸ್ತಾರೆ. ಆಚೆಗಡೆಗ್ ಬಂದ್ವಿ, ಬಂದಾದ್ಮೇಲೆ ಒನ್ ಅವರ್ ಆದ್ಮೇಲೆಲ್ಲ ಅವರೇ ಕರೀತಾರೆ, ಬನ್ನಿ ರಾಯರು ದರ್ಶನ ಮಾಡಿ ಅಂತ. ಅಲ್ಲಿ ಹೋಗ್ ದರ್ಶನ ಮಾಡಿದ್ರೆ ಅಷ್ಟು ಬೆಂಕಿ ಹತ್ಕೊಂಡ್ ಉರಿತಿತ್ತು, ಏನೋ ಒಂದು ಚೂರು ಬೆಂಕಿ ಹತ್ಕೊಂಡ್ ಉರ್ದಿರೋ ತರ ಹಾಗೇ ಇಲ್ಲ ರಾಯರು ಬೃಂದಾವನಕ್ಕೆ. ಇದ್ ಮಾಮೂಲಿ ಯಾವ ತರ ಅಲಂಕಾರ ಮಾಡಿದ್ದಾರೆ ಹಂಗೆ ಅಲಂಕಾರ ಮಾಡಿ ದರ್ಶನ ಕೊಟ್ಟಿದ್ದಾರೆ. ಒನ್ ಅವರ್ ಅಷ್ಟೇ ಬೆಂಕಿ ಆಗಿರೋದು, ಹತ್ಕೊಂಡು ಅಗ್ನಿ ತರ ಉರ್ದಿದೆ ಬೃಂದಾವನ.
ನನ್ಗೆ ಅದೊಂದು ಮನ್ಸಲ್ಲಿ ಈಗೂ ತುಂಬಾ ಕಾಡ್ತಿದೆ. ಏನಕ್ಕೆ ಆ ತರ ಕನ್ಸಲ್ಲಿ ನನ್ಗೆ ಸೂಕ್ಷ್ಮ ಕೊಟ್ರು ಅನ್ನೋದ್ ನನ್ಗೆ ಗೊತ್ತಿಲ್ಲ. ಆಮೇಲೆ ದರ್ಶನ ಕೊಟ್ರು. ಒನ್ ಅವರ್ ಆದ್ಮೇಲೆ ನನ್ಗೆ ಮತ್ತೆ ಎಲ್ಲಾರ್ಗು ಎಲ್ಲಾ ಅಲ್ಲಿ ಬಂದಿರೋ ಭಕ್ತಾದಿಗಳಿಗೆಲ್ಲ ದರ್ಶನ ಕೊಟ್ರು. ಅಲ್ಲಿ ಮುಗಿಸ್ಕೊಂಡು ನಾನು ಬಿಚ್ಚಾಲೆಗೆ ಹೋದೆ. ಬಿಚ್ಚಾಲೆಯಲ್ಲಿ ಅಲ್ಲಿ ಒಬ್ರು ಗುರೂಜಿ ನನ್ನ ವಯಸ್ಸಾಗಿದೆ ಅವಾಗ ಅವರು ಗುರೂಜಿ ನನ್ನ ಕರೆದು ಕೇಳ್ತಿದ್ದಾರೆ, ಆ ರಾಯರು ಪೂಜೆ ಮಾಡ್ತಿದ್ಯಾ ಅಂತ. ರಾಯರು ಪೂಜೆ ಮಾಡ್ತಿದ್ದೀನಿ ಗುರೂಜಿ, ವಿಗ್ರಹನೂ ತಗೊಂಡ್ ಬಂದಿದ್ದೀನಿ ಬೆಳ್ಳಿದು ಅಂತೆಲ್ಲ ವಿಡಿಯೋ ಎಲ್ಲ ತೋರಿಸ್ತಿದೀನಿ ನಾನು ಅವರಿಗೆ. ಹೌದಾ, ವಿಗ್ರಹ ತಂದ್ ಪೂಜೆ ಮಾಡ್ತಿದ್ಯಾ, ಖುಷಿ ಆಯ್ತು ಅಂತೆಲ್ಲ ಹೇಳ್ತಿದ್ದಾರೆ. ಆಮೇಲೆ ಅವರು ನನ್ ನನ್ ತೊಡೆ ಮೇಲೆ ಮಲ್ಕೊಂಡು ರಂಗನಾಥ ಸ್ವಾಮಿ ಇದಾರಲ್ಲ ಆ ತರ ಮಲ್ಕೊಂಡಿದ್ದಾರೆ ಅವ್ರು. ಅವ್ರ ಕಾಲ್ನ ನಾನು ಒತ್ತುತ್ತಿದ್ದೀನಿ. ಅವ್ರು ನನ್ಗೆ ಹೇಳ್ತಿದ್ದಾರೆ, ನೀನು ಇಲ್ಲೇ ಇದ್ಬಿಡು ಸೇವೆ ಮಾಡ್ಕೊಂಡು ಅಂತ. ನಾನಾ ನಾನಾ ಅಂತಿದ್ದೀನಿ. ಹ್ಞೂ ಅಮ್ಮ, ನೀನ್ ಇಲ್ಲೇ ಇದ್ಬಿಡು ಸೇವೆ ಮಾಡ್ಕೊಂಡು ಅಂತ ರಂಗಸ್ವಾಮಿ ತರ ಮಲಗಿದ್ದಾರೆ ಒಬ್ರು, ಅವ್ರ ಕಾಲು ಒತ್ತುತ್ತಿದ್ದೀನಿ ನಾನು. ಆ ತರ ಎಲ್ಲಾ ಕನ್ಸ್ ಕಂಡೆ. ತುಂಬಾ ಕನ್ಸಲ್ಲಿ ಬರ್ತಿದ್ರು. ಇತ್ತೀಚೆಗೆ ಯಾಕೋ ಕನ್ಸಲ್ಲಿ ಬರೋದು ತುಂಬಾ ಕಮ್ಮಿ ಆಗ್ಬಿಟ್ಟಿದೆ. ಮಾತ್ರ ಒಂದೊಂದ್ ವಾರದಲ್ಲೂ ಒಂದೊಂದ್ ತರ ಪೂಜೆ ಮಾಡಿದೀನಿ. ಇದೆಲ್ಲ ಮಾಡೋಕೆ ಕೊಟ್ಟನ್ ನನ್ಗೆ ಆ ಶಕ್ತಿ ಕೊಟ್ರು. ಒಂದೊಂದ್ ವಾರಕ್ಕೂ ಒಂದೊಂದ್ ತರ ನಾನೇ ಹೂವಗಳು ತಂದು ಕಟ್ಟಿ ರಾಯರಿಗೆ ಪೂಜೆ ಆ ಮುಡ್ಸ್ತಿದ್ದೆ. ಪ್ರತಿ ನಾನು ಈ ಮೂರ್ ತಿಂಗಳಿಂದ ಮಾಡ್ತಿದೀನಿ, ಒಂದ್ ಹನ್ನೆರಡ್ ವಾರ ಮಾಡಿದೀನಿ. ಹನ್ನೆರಡ್ ವಾರದಲ್ಲೂ ಒಬ್ಬಟ್ಟು ಹೂರ್ಣನೇ ಮಾಡಿದೀನಿ. ನಾನು ಇರೋವರೆಗೂ ಅದನ್ನೇ ಮಾಡೋಣ ಮಾಡ್ತೀನಿ ಅಂತಾನು ಅನ್ಕೊಂಡಿದೀನಿ. ಆಮೇಲೆ ನನ್ಗೆ ಪರಿಮಳ ಗ್ರಂಥ ಬಂತು. ಆಮೇಲೆ ಅವ್ರ ಪಾದ ಮುದ್ರಿಕೆ ಬಂತು. ಪರಿಮಳ ಗ್ರಂಥ ಬಂದ್ಮೇಲೆ ತುಂಬಾ ಆ ಒಳ್ಳೇದು ಆಯ್ತು, ಕೆಟ್ಟದ್ದು ಆಯ್ತು, ಎಲ್ಲ ಆಯ್ತು. ಏನೋ ಮನೇಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನನ್ನ ಹಸ್ಬೆಂಡ್ ಜೊತೆ ನಾನು ಹದ್ಮೂರು ಸ್ಲೀಪಿಂಗ್ ಟ್ಯಾಬ್ಲೆಟ್ಗಳನ್ನ ತಗೋಬಿಟ್ಟಿದ್ದೆ. ತಗೊಂಡು ಆ ತಗೊಂಡಿದ್ದು ಒಂದ್ ಒಂದ್ ಹತ್ತದ್ನ ಹದ್ನೈದ್ ನಿಮಿಷಕ್ಕೆ ತುಂಬಾ ಹೊಟ್ಟೆ ಉರಿ, ಗಂಟ್ಲುರಿ ಸ್ಟಾರ್ಟ್ ಆಯ್ತು. ರಾಯರ ಮುಂದೆ ಇಲ್ಲಿ ಇಟ್ಟಿದ್ದೀನಲ್ಲ ನೀರು, ಅದನ್ನ ತಗೊಂಡು ಉರಿ ತಡ್ಕೊಳಕ್ ಆಗದೆ ನೀರ್ ಕುಡ್ದೆ. ಅವ್ರ ಹಣೆಯಲ್ಲಿ ಇಕ್ಕಿರೋ ಅಂತ ತಿಲಕ ಗಂಧನ ತಗೊಂಡು ಹಣೆಗಿಕ್ಕೊಂಡೆ. ಅಪ್ಪ ಕರ್ಕೊಳ್ಳೋದಾದ್ರೆ ನನ್ನನ್ನ ನಗ್ನಗ್ತಾ ಕರ್ಕೊಂಬಿಡು, ಈ ತರ ನೋವು ಕೊಟ್ಟು ಉರಿ ಕೊಟ್ಟು ಕರ್ಕೊಂಬೇಡ, ನನ್ಗೆ ನೋವು ತಡಿಯಕ್ ಆಗಲ್ಲ ಅಂತ ಕೇಳ್ಕೊಂಡು ಇಲ್ಲೇ ಕೂತ್ಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಆಮೇಲೆ ಹನ್ನೆರಡು ಗಂಟೆ ಹನ್ನೆರಡು ಒಂದ್ ಒಂದ್ ಗಂಟೆ ಒಳಗಡೆ ನಿದ್ದೆ ಬಂದಿದೆ, ಮಲಗಿದ್ದೀನಿ. ಮಲಗಿದ್ಮೇಲೆ ಏಳು ಕಾಲ್ಗೆ ಮತ್ತೆ ಎಚ್ಚರ ಆಗಿದೆ ನನ್ಗೆ. ಏಳು ಕಾಲ್ಗೆ ಮತ್ತೆ ಎಚ್ಚರ ಆಗಿ ನಾನು ನಾನ್ ಸತ್ತೋಗ್ಬಿಟ್ಟಿದೀನಿ, ನನ್ನನ್ನೆಲ್ಲ ನೋಡಕ್ ಬರ್ತಾರೆ ಅಂತ ಮೈಂಡಲ್ಲಿ ಹಾಕೊಂಡು ತಿರ್ಗಾ ಹಂಗೆ ಮಲಗಿದ್ದೀನಿ. ತಿರ್ಗಾ ಹಂಗೆ ಮಲಗಿದ್ದು ಒಂದ್ ಒಂಬತ್ ಹತ್ ಗಂಟೆವರೆಗೂ ನಾನ್ ಮಧ್ಯಾಹ್ನವರೆಗೂ ಎದ್ದೇ ಇಲ್ಲ. ಆಮೇಲೆ ತಡಿಯಕ್ಕಾಗ್ದೆ ಹ್ಮ್ ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಯಲ್ಲಿ ಯಾರು ಅಷ್ಟಾಗಿ ನೋಡ್ಲಿಲ್ಲ ಈ ತರ ಎಲ್ಲ ಅಂತ ಅಂದ್ಮೇಲೆ. ಯಾರೋ ಒಬ್ರು ನೋಡಿದ್ರು. ನೋಡಿ ಎರಡ್ ಬಾಟ್ಲ್ ಹಾಕಿ ಉರಿಗೆಲ್ಲ ಕಮ್ಮಿ ಆಗೋಂಗೆ ಆ, ನೀರು ಅದು ಇದು ಒಂದ್ ಮಾತ್ರೆ ಮತ್ತೆ ಡ್ರಾಪ್ಸ್ ಬಾಟ್ಲ್ ಹಾಕಿ ಕಳ್ಸಿದ್ರು ಮನೆಗೆ. ಆಮೇಲೆ ನನ್ಗೆ ಯಾವ ತರ ಆಸ್ಪತ್ರೆಗೂ ಹೋಗ್ಲಿಲ್ಲ, ಏನು ಇಲ್ಲ. ಅಷ್ಟು ಎಕ್ಸ್ಪೈರಿ ಟ್ಯಾಬ್ಲೆಟ್ ನ ತಗೊಂಡ್ರುನು ನನ್ ಬಾಡಿಗೆ ಏನು ಆಗಿಲ್ಲ. ಈಗ ನಿನ್ನೆ ಮೊನ್ನೆ ಆ, ಮೂರ್ ನಾಲ್ಕ್ ದಿನದಿಂದ ಆಗಿರೋದು. ಇವತ್ತಿಷ್ಟ್ ಚೆನ್ನಾಗ್ ಮಾತಾಡ್ತಿದೀನಿ. ಅದಕ್ ಕಾರಣನೇ ಈ ಪರಿಮಳ ಗ್ರಂಥ ಬಂದ ಮೇಲೆ. ಈ ನನ್ನಪ್ಪ ನನ್ ನನ್ ನನ್ನನ್ನ ಕಣ್ಬಿಟ್ಟು ನೋಡಿದ್ಮೇಲೆ ಯಾರು ಅಟ್ಲೀಸ್ಟ್ ಒಂದು ಎನರ್ಜಿ ಇರೋ ಮನುಷ್ಯ ಆಗ್ಲಿ, ಒಂದ್ ಯಾರೇ ಆಗ್ಲಿ, ಐದಾರು ಮಾತ್ರೆಗೇನೆ ಅವರು ಸ್ವಲ್ಪ ವೀಕ್ ಅನ್ಸ್ಬಿಡ್ತಾರೆ. ನಾನು ಹದಿಮೂರು ಟ್ಯಾಬ್ಲೆಟ್, ಅದು ಎಕ್ಸ್ಪೈರಿ ಟ್ಯಾಬ್ಲೆಟ್ ತಗೊಂಡಿದ್ರು ಇವತ್ತು ಇಷ್ಟ್ ಚೆನ್ನಾಗ್ ಮಾತಾಡ್ತಿದೀನಿ, ಏನು ನೋವಿಲ್ದೆ. ನುಂಗಿ ಮೂರ್ ದಿನಕ್ಕೆ ಗುರುವಾರ ಬಂತು. ನಾನು ನಾನೇ ಸ್ವತಃ ಒಂಬಾಳೆ ತಂದು ಒಂಬಾಳೆಲಿ ಹಾರ ಕ ಹಾರ ಮಾಡಿ ಹಾರ ಕಟ್ಟಿ ರಾಯರಿಗೆ ಗುರುವಾರ ಪೂಜೆ ಮಾಡಿದೀನಿ. ಮಾಮೂಲಿ ನಾನು ಯಾವ ಗಂಟೆ ನಾಲ್ಕು ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ತಿದ್ದೆ, ಅವಾಗೆ ಒಳಕಲ್ಲಲ್ಲಿ ರುಬ್ಬಿ ನಾನು ಪೂಜೆ ಮಾಡಿ ನೈವೇದ್ಯ ಮಾಡಿ ಅವತ್ ಯಾ ಬಿಡಲ್ಲ ನಾನು, ನನ್ಗೆ ಎಷ್ಟೇ ಕಷ್ಟ ಆದ್ರೂ ರಾಯರು ಪೂಜೆ ಮಾಡ್ತೀನಿ ಅಂತ ಆ ಒಂಬಾಳೆಲಿ, ಆ ಚಿಕ್ಕ ಚಿಕ್ಕ ಒಂಬಾಳೆಲಿ ನಾನು ಹಾರಗಳು ಮಾಡಿ ರಾಯರು ಫೋಟೋಗ್ ಹಾಕಿ ಮಾಡಿದೀನಿ. ಯಾರು ಅಷ್ಟು ಬೇಗ ಚೇತರಿಸ್ಕೊಂಡು ಹೇಳಕ್ ಆಗಲ್ಲ ಮೇಲಕ್ಕೆ. ನಾನು ಅಷ್ಟು ತಗೊಂಡುನು ಎರಡು ದಿನನೂ ಇರ್ಲಿಲ್ಲ ನಾನು, ಅಷ್ಟು ಚೆನ್ನಾಗ ಆಗಿದ್ದೀನಿ. ಒಂದ್ ಆಸ್ಪತ್ರೆಗೆ ಅಂತೂ ಹೋಗ್ಲಿಲ್ಲ, ಒಂದ್ ಅಡ್ಮಿಂಟ್ ಆಗ್ಲಿಲ್ಲ, ಇಲ್ಲ ಒಂದು ಪೇಯ್ನ್ ಆಗ್ಲಿ ನೋವಾಗ್ಲಿ ಇಲ್ಲ ಮಾನಸಿಕವಾಗಿ ಏನೂ ಆಗ್ಲಿಲ್ಲ. ನಾನು ಅಷ್ಟು ತಗೊಂಡ್ರುನು ಆ ನನ್ನಪ್ಪನ್ ದಯೆಯಿಂದ ಇವತ್ತು ಇಶ್ ಈ ತರ ಕೂತಿದ್ದೀನಿ ಅಷ್ಟೇ. ಪರಿಮಳ ಗ್ರಂಥ ಬಂದ್ಮೇಲೆ ನನ್ ಮನೆಗೆ ಪವಾಡನೂ ಆಯ್ತು, ನೋವು ಆಯ್ತು, ಅದ್ರ ತಕ್ಕನ ಖುಷಿನೂ ಆಯ್ತು.
ಓಕೆ.
ಇವತ್ತು ಬೆಳಿಗ್ಗೆ ಹ್ಮ್ ಐದ್ ಗಂಟೆಲೇನೋ ಆಂಜನೇಯ ಸ್ವಾಮಿನ ಕಂಡೆ ನಾನು ಕನ್ಸಲ್ಲಿ. ಆಂಜನೇಯ ಸ್ವಾಮಿ ನನ್ಗೆ ವಿಳ್ಯದೆಲೆ ಆರ್ ಆರದಲ್ಲಿ ವಿಳ್ಯದೆಲೆ ಆ ವರ ಕೊಡ್ತಿದ್ದಾರೆ. ಅಲ್ಲಿ ಐನೂರು ನನ್ಗೆ ವಿಳ್ಯದೆಲೆ ವರ ಕೊಟ್ಟಿದಾರಮ್ಮ, ನಿನ್ಗೆ ಎತ್ಕೋ ಅಂತ ನನ್ಗೆ ವಿಳ್ಯದೆಲೆ ಕೊಡ್ತಿದ್ದಾರೆ. ಕೈ ತುಂಬಾ ವಿಳ್ಯದೆಲೆ ಕೊಟ್ಟಿದ್ ಕೊಟ್ರು. ಆ ತರ ಕನ್ಸ್ಕಂಡೆ ಆ, ಅಷ್ಟೇ.
ಸೊ ಇಂತಹ ಒಂದು ಸುದೀರ್ಘವಾದ ಎಕ್ಸ್ಪೀರಿಯನ್ಸ್ ಪಡೆದಿದ್ದೀರಾ. ಅದೇ ನೀವು ಒಂದು ಹೋಗ್ತೀರಾ ಕನ್ಸಲ್ಲಿ, ಕನ್ಸಲ್ ಕನ್ಸಲ್ಲ ಇಲ್ಲ ಕನ್ಸಲ್ ಅಲ್ವಾ ಇದು ಬೃಂದಾವನ ಉರಿಯೋದು?
ಹಾ, ಬೃಂದಾವನ ಹತ್ಕೊಂಡು ಕನ್ಸ್ನಲ್ಲಿ ಉರ್ದಿದೆ, ಒನ್ ಅವರ್ ಉರ್ದಿದೆ.
ಅದೇ ನೀವು ಅದೇ ಒಂದು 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 ಕೊನೆಯಿಂದ ಹೇಳೋದಾದ್ರೆ, ಸೊ ನನ್ನ ಬರ್ತಿದ್ಯಾ, ನಾನು ನಿನ್ನ ಒಲಿಬೇಕಾದ್ರೆ ಒಂದು ಕಷ್ಟನ ಅನುಭವಿಸ್ಬೇಕು ಅಂತ ಹೇಳ್ತಾರೆ ಅವರು. ಆ ಒಂದು ಒಂದು ಮೂಲೆಯಲ್ಲಿ ಹೇಳೋದಾದ್ರೆ ಅದೇ ಕಷ್ಟ ನಿಮ್ಗೆ ಏನಾಗುತ್ತೆ ಅಂದ್ರೆ, ನೀವು ಪರಿಮಳ ಗ್ರಂಥ ತರ್ತೀರಾ, ಅವತ್ತು ದಿವಸ ನಿಮ್ಗೆ ಏನೋ ಒಂದು ಪ್ರಾಣ ಹಾನಿ ಆಗುವಂತಹ ನೀವೇ ನಿರ್ಧಾರ ತಗೊಂಡ್ಬಿಡ್ತೀರಾ.
ಹ್ಮ್. ಹ್ಮ್.
ಅದನ್ನ ಮೇಲ್ ಕೂಡ ಮಾಡ್ತಾರೆ. ಸೊ ಅಂತದೊಂದು ಸೂಚನೆ ಮುಂಚೆನೆ ಕೊಟ್ಟಿದ್ರು, ನಾವು ಮಾನವರು ನಮಗ್ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಅಂತ ಒಂದು ಸೂಚನೆಯಿಂದ ಕೊಟ್ಟು ಮತ್ತೆ ನಿಮ್ಮನ್ನ ಕಾಪಾಡಿ ನಡ್ಸ್ಕೊಂಡು ಹೋಗ್ತಾ ಇದಾರೆ. ಅವ್ರು ಹೇಳ್ತಾರಲ್ವಾ, ನಿಮ್ಮ ಅವರು ಸ್ವಾಮಿಗಳು ಸುಬೇಂದ್ರ ತೀರ್ಥರು ಬಂದು ಏನೂ ಆಗಲ್ಲ, ಏನೂ ಆಗಲ್ಲ, ಇನ್ ಮತ್ತೆ ಅವ್ರು ಬಂದೇ ಬರ್ತಾರೆ ಅಂತೇಳಿ.
ಹಾ.
ಸೊ ಸೂಕ್ಷ್ಮವಾಗಿ
ಹಾ, ಒನ್ ಅವರ್ ಅಷ್ಟೇ ದರ್ಶನ ಕೊಡ್ತಾರ ಅವ್ರು, ಬಂದೇ ಬರ್ತಾರೆ ಅಂತ ಹೇಳ್ತಾರ ಅವ್ರು.
ಅಷ್ಟೇ. ಮತ್ತೆ ಅದೇ ಜೀವ ಅದೇ ನಿಮ್ ನಿಮ್ಮ ಜೀವನದಲ್ಲಿ ಅನುಸರಿಸ್ಕೊಳೋದಾದ್ರೆ ನಿಮ್ಗೆ ಸ್ವಲ್ಪ ಕಷ್ಟ ಆಗಿದೆ, ಅದ್ ಮತ್ತೆ ನೀವು ಚೇತರಿಸ್ಕೊಂಡಿದ್ದೀರಾ ಅಂತ ದೊಡ್ಡ ಒಂದು ಉರಿತಾ ಇದ್ರು ಕೂಡ ಉರಿದು ಬೂದಿ ಆಗ್ಬೇಕಾಗಂತ ಪರಿಸ್ಥಿತಿ ನಿಮ್ದು, ಮತ್ತೆ ನೀವು ಜೀವಂತವಾಗಿ ಉಳಿದ್ರಿ ಅಲ್ವಾ?
ಹಾ, ಹೌದು.
ಆ ಎರಡನೇ ಸಲ ನನ್ಗೆ ಜನ್ಮ. ಇನ್ನೊಂದ್ಸಲ ಏನಾಯ್ತು ಅಂದ್ರೆ, ಇಲ್ಲೊಂದು ಚಿಕ್ಕ ರಾಯರ ಫೋಟೋ ಇದೆ.
ಹ್ಮ್.
ಈ ಫೋಟೋಗೆ ನಾನು ಇಲ್ಲಿಂದ ಇಲ್ಲಿವರೆಗೂ ಹತ್ತಿ ಹಾರ ಹಾಕಿದ್ದೆ, ಎರಡ್ ಎಲೆ ಎರಡ್ ಎಳೆಲಿ ಹತ್ತಿ ಹಾರ.
ಹ್ಮ್.
ನಾನು ಫಸ್ಟ್ ವಾರ ಈ ಫೋಟೋ ತಂದ್ಮೇಲೆ ಪೂಜೆ ಮಾಡಿದ ಎರಡನೇ ವಾರಕ್ಕೆ ಹನುಮ ಜಯಂತಿ ಬರುತ್ತೆ. ಹನುಮ ಜಯಂತಿ ದಿನ ಹಿಂದ್ಲ ದಿನನೇ ಹತ್ತಿ ಹಾರ ಫುಲ್ ಕಪ್ಪಾಗಿದೆ ಫೋಟೋದಲ್ಲಿ. ನಾನು ನನ್ ಮಗ ಅದನ್ನ ಗಮನಿಸಿಲ್ಲ.
ಹ್ಮ್.
ನಾವು ಹೋಗ್ಬೇಕಾದ್ರೆ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಗಮನಿಸಿಲ್ಲ. ನಾನು ನನ್ ಮಗ ಆಚೆ ಕಡೆ ಹೊಟ್ಟೋಗ್ಬಿಟ್ಟು ಗಾಡಿಲಿ ಹೋಗ್ಬೇಕಾದ್ರೆ ನನ್ ನನ್ ಗಾಡಿಗೆ ಬಂದು ಇಬ್ರು ಹುಡುಗರು ಗುದ್ದಿ, ಅವ್ರ್ ಗುದ್ದಿದ್ ಫೋರ್ಸ್ಗೆ ನಾನು ನನ್ ಮಗ ಬಿದ್ದು ಅವತ್ತು ಏನಾದ್ರೂ ಆಗ್ಬೇಕಿತ್ತು.
ಹ್ಮ್.
ಅವತ್ತು ಏನು ಆಗ್ಲಿಲ್ಲ ನಮ್ಗೆ. ನಾವ್ ಹಂಗೆ ಗಾಡಿಲ್ ಕೂತಿದೀವಿ.
ಹ್ಮ್.
ನನ್ನ ಗಾಡಿಲ್ ಗುದ್ದೋರ್ ಅವ್ರಿಬ್ರೆ ಉರ್ಚ್ಕೊಂಡು ತುಂಬಾ ಏಟ್ ಮಾಡ್ಕೊಂಡ್ರು, ರಕ್ತ ಪೆಟ್ಟುಗಳೆಲ್ಲ ತುಂಬಾ. ಅದು ಆಸ್ಪತ್ರೆಗೆ ಹೋದ್ರು. ನಾಮ್ ನಾಮ್ ನಮ್ಗ್ ಆಗ್ಬೇಕಾಗಿದ್ದು ಆ ಹುಡುಗರ್ಗಾಯ್ತು ಅವತ್ತು. ಆಮೇಲೆ ಅದ್ರ ಸಂಜೆಗೆ ಬಂದೆ, ಹನುಮ ಜಯಂತಿ ಇತ್ತು, ಮನೆ ದೇವ್ರ ಮನೆ ಕ್ಲೀನ್ ಮಾಡೋಣ, ದೀಪ ಹಚ್ಬಿಟ್ಟು ದೇವಸ್ಥಾನಕ್ ಹೋಗೋಣ ಅಂತ ಬಂದಿ ಈ ಫೋಟೋದಲ್ಲಿ ಹ್ಮ್ ಹತ್ತಿಹಾರ ತೆಗೆದ್ರೆ ಹತ್ತಿ ಹತ್ತಿಹಾರ ನೋಡಿದ್ರೆ ಫುಲ್ಲು ಹತ್ತಿಹಾರ ಕಪ್ಪಾಗ್ಬಿಟ್ಟಿದೆ
ಹ್ಮ್.
ಇದ್ರಲ್ಲಿ. ಆಮೇಲೆ ನಾನು ಇಲ್ಲಿ ಅಕ್ಕಪಕ್ಕ ಐನೋರ್ಗೆ ಕಾಲ್ ಮಾಡಿ ಹಿಂಗೆ ಹತ್ತಿಹಾರ ಕಪ್ಪಾಗಿದೆ ಫೋಟೋದಲ್ಲಿ ಏನದು ಅಂತಂದಿದ್ಕೆ ಅವ್ರು ಮೃತ್ಯು ಸೂಕ್ಷ್ಮ ಅಮ್ಮ, ನಿಮ್ಗೆ ಮೃತ್ಯುದು ಏನೋ ಕಂಟಕ ಬಂದಿದೆ, ನೀವ್ ಅದನ್ನ ನೋಡಿಲ್ಲ, ಗಮನಿಸಿಲ್ಲ, ಹೊರ್ಟೋಗ್ಬಿಟ್ಟಿದ್ದೀರಾ ಮನೆಯಿಂದ ಆಚೆಗೆ ಅಂತ ಹೇಳಿದ್ರು. ನನ್ಗೆ ಭಯ ಆಯ್ತು. ಹಾ ಗುರುಜಿ, ಹಾ ಸ್ವಾಮೀಜಿ, ನನ್ಗೆ ನಿನ್ನೆ ಆಕ್ಸಿಡೆಂಟ್ ಆಗಿತ್ತು ಹಂಗೆ ಹಿಂಗೆ ಅಂತ ಹೇಳ್ದೆ. ಆಮೇಲೆ ಅದನ್ನ ಹತ್ತಿಹಾರ ತಗೊಂಡು ಇಲ್ಲೇ ಪಕ್ಕದಲ್ಲೇ ಇಲ್ಲೇ ಕವರ್ ಇತ್ತು, ಇದ್ರೊಳಗೆ ಇಲ್ಲಿ ಕವರ್ಗೆ ಆ ಹತ್ತಿಹಾರ ಹಾಕಿದೀನಿ. ಹತ್ತಿಹಾರ ಹಾಕ್ಬಿಟ್ಟು ಹಿಂಗ್ ದೀಪ ಹಚ್ಬಿಟ್ಟು ತಡಿ ಆ ಫೋಟೋ ತಗೋಬಿಡೋಣ ಹತ್ತಿಹಾರದ ಅಂತ ಇಲ್ಲಿಂದ ಕವರ್ ಅಲ್ಲಿ ಇದ್ದಿದ್ನ ಹತ್ತಿಹಾರ ತೆಗಿಯಕ್ ಹೋಗ್ತೀನಿ. ಇಲ್ಲಿಂದ ಇಲ್ಲಿಗೆ ಹತ್ತಿಹಾರನೇ ಕಣ್ಣು ಕಾಣ್ಲಿಲ್ಲ. ಇಷ್ಟುದ್ದ ಹತ್ತಿಹಾರ ಕಣ್ಣಿಗೆ ಕಂಡಿಲ್ಲ ನನ್ಗೆ ಐದ್ ಸೆಕೆಂಡ್ಗೆ.
ಹ್ಮ್.
ಮಾಯ, ಹತ್ತಿಹಾರನೇ ಕಂಡಿಲ್ಲ. ಏನೋ ಸೂಕ್ಷ್ಮೆ ಕೊಡ್ಬೇಕಿತ್ತು ನನ್ಗೆ ಕೊಟ್ರು, ನಾನ್ ಅದ್ ನೋಡಿಲ್ಲ, ಹೊಟ್ಟೋದೆ. ಬಂದ್ಮೇಲೆ ನಾನ್ ನಿನ್ಗೆ ಸೂಕ್ಷ್ಮೆ ಕೊಟ್ಟೆ ಮಗಳೇ, ನೀನ್ ಅದನ್ ಗಮನಿಸ್ಲಿಲ್ಲ, ಹೋದೆ ಮನೆಯಿಂದ ಆಚೆಗೆ, ಆದ್ರೂ ನಿನ್ನ ನಾನ್ ಕಾಪಾಡ್ಕೊಂಡ್ ಬಂದಿದ್ದೀನಿ, ಸೂಕ್ಷ್ಮೆಗ್ ನೋಡು ಅಂತ ಹತ್ತಿಹಾರನ ತೋರ್ಸಿದ್ರು. ಒಂದ್ ಸೆಕೆಂಡ್ ಮತ್ತೆ ಅದ್ ನನ್ ಕಣ್ಣಿಗೆ ಕೊರಗ್ತೀನಿ ಅಂತನೋ ಇಲ್ಲ ಯೋಚನೆ ಮಾಡ್ತೀನಿ ಅಂತನೋ ಮತ್ತೆ ಹತ್ತಿಹಾರ ನನ್ ಕಣ್ಗೆ ಕಂಡಿಲ್ಲ.
ಹ್ಮ್ ಮತ್ತೆ ಮತ್ತೆ ಅದನ್ನ ನೋಡ್ತಾ ಇ-
ಇಲ್ಲೇ ಇಲ್ಲೇ ಇತ್ತಲ್ಲ, ಇಲ್ಲೇ ಇತ್ತು, ಇಲ್ಲೇ ಇದ್ದಿದ್ನ ಫೋಟೋ ತಗೊಂಡ್ಬಿಡೋಣ ಅಂತ ಹೋದ್ರೆ ಹತ್ತಿಹಾರ ಪೂರ್ತಿ ಈ ತರ ಕಪ್ಪಾಗಿತ್ತು.
ಹೌದು, ಯಾವುದೇ ಒಂದು
ಇದು ಬೆಂದಿರೋದು ದೀಪದಲ್ಲಿ
ಹ್ಮ್.
ಈ ಈ ತರ ಆಗಿತ್ತದು.
ಹೌದು, ಅದೇ ಯಾವುದೇ ಒಂದು ದುಃಖದ ಒಂದು ಅಲ್ಲೇ ಕುರು ಬಿಟ್ಬಿಟ್ರೆ ನಿಮ್ ಮತ್ತೆ ಮತ್ತೆ ಅದೇ ಗ್ಯಾಪ್ನ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಆ ಸ್ವಾಮಿಗಳು ಮತ್ತೆ
ಹಾ ಮತ್ತೆ ಅದನ್ನೇ ನೆನ್ಸ್ಕೊಂಡು ಕೊರಗ್ತೀನಿ ಅಂತ ಅದು ನನ್ ಕಣ್ಣಿಗೆ ಕಂಡಿಲ್ಲ.
ಹ್ಮ್ ಸೊ ಇಂತಹ ಒಂದು
ನಾನ್ ಹುಟ್ಟ
ಇಂತಹ ಒಂದು ಮಹಾಮಹಿಮರು.
ನಾನ್ ಹುಟ್ಟಿದಬ್ಬದ ದಿನ ಹಿಂಗೆ ದೀ-
ಹಾ.
ಹುಟ್ಟಿದ ಹಬ್ಬದ ದಿನ ಹಿಂಗೆ ದೀಪ ಹಚ್ಚಿದೀನಿ ಗುರು ಅಣ್ಣ, ಹಿಂಗೆ ದೀಪ ಹಚ್ಚಿ ನನ್ ಹಿಂಗೆ ವಿಡಿಯೋ ಮಾಡ್ಕೊಂಡ್ ಕೂತಿದೀನಿ. ನನ್ಗೆ ನನ್ ಹುಟ್ಟಹಬ್ಬದ ದಿನ ಯಾರು ವಿಶ್ ಮಾಡಿಲ್ಲ, ನೀವಾದ್ರೂ ವಿಶ್ ಮಾಡ್ತೀರಾ ಅಪ್ಪಾಜಿ ಅಂತ ಕೇಳ್ತಾ ಇದೀನಿ. ನನ್ ಮಗ ಓ ಮಾಡ್ಬಿಡ್ತಾರಾ ಅಂತ ಪಕ್ಕದಲ್ಲಿ ನಿಂತ್ಕೊಂಡು, ವಿಡಿಯೋ ಇದೆ ಅದು ಬೇಕಾದ್ರೆ ಕಳ್ಸ್ಕೊಡ್ತೀನಿ, ಓ ಮಾಡ್ಬಿಡ್ತಾರಾ ಅಂತ ಹೇಳ್ತಿದ್ದಾನೆ.
ಹ್ಮ್.
ಮಾಡಿ ಅಪ್ಪಾಜಿ ಯಾಕೆ ಹಿಂಗ್ ಮಾಡ್ತಿದ್ದೀರಾ ಅಂತ ಅಂದಿದ್ಕೆ ಇಲ್ಲಿ ಒಂದು ಹೂವ ಇಟ್ಟಿದ್ದೆ, ಆ ಹೂವ ಹೆಂಗೆ ಸಡನ್ ಆಗಿ ಬೀಳ್ತು ಅಂದ್ರೆ ಅದೊಂದು ಲೈವ್ ಅಲ್ಲಿ ಇದೆ, ಅದು ನೋಡಿದ್ರೆ ತುಂಬಾ ಆಶ್ಚರ್ಯ, ಮೈ ಕೂದ್ಲು ಜುಮ್ ಅನ್ನೋ ತರ ಆಗುತ್ತೆ.
ಹೌದು. ಹ್ಮ್.
ವಿಶ್ ಮಾಡಿ ನಂಗೆ ವರ ಕೊಡಿ ಅಂತಂದೇಟ್ಗೆ ಹಂಗ ಅಂದೇಟ್ಗೆ ಕೊಟ್ ಬಿದ್ದೋಗ್ಬಿಡುತ್ತೆ ಅದು. ಅದು ಸುಮಾರು ಹೊತ್ತು ಲೈವ್ ಅಲ್ಲೇ ಇದೆ ಅದು ವಿಡಿಯೋ.
ಹ್ಮ್. ಓಕೆ.
ನನ್ ಮಗ ಕೊಟ್ಟೇಟ್ಗೆ ಓ ಆಶ್ಚರ್ಯ ಪಟ್ಬಿಟ್ಟ ಅವನು, ಇನ್ನೂ ಚಿಕ್ಕ ನಾಲ್ಕು ವರ್ಷದವನು, ಎಷ್ಟು ಆಶ್ಚರ್ಯ ಪಟ್ಟು ಕುಣ್ದ ಅಂದ್ರೆ ತುಂಬಾ ಖುಷಿ ಆಯ್ತು ಅವತ್ತು ಬೇಡ. ನನ್ ನನ್ ಮೂರ್ ತಿಂಗಳಿಂದ ನನ್ ಜೀವನದಲ್ಲಿ ಇಷ್ಟೆಲ್ಲ ಆಗಿದೆ. ಎರಡೆರಡ್ ಸಲ ಮೂರ್ ಮೂರ್ ಸಲ ನನ್ಗೆ ಜನ್ಮ ಮತ್ತೆ ಪುನರ್ಜನ್ಮ ಕೊಟ್ಟಿದ್ದಾರೆ. ಏನು ಆಗ್ದಂಗೆ ಕಾಪಾಡ್ಕೊಂಡ್ ಬಂದಿದ್ದಾರೆ ಇವತ್ಗೂನು, ಅದೊಂದ್ ಖುಷಿ.
ಹೌದು.
ಹದ್ಮೂರ್ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಂಡಿದ್ರು ನಾನು ಅವ್ರ ಪೂಜೆನೂ ಮಾಡಿದ್ದೀನಿ. ಇವತ್ತಿಷ್ಟು ಮಟ್ಟಕ್ಕೆ ಕುತ್ಕೊಂಡ್ ಮಾತಾಡ್ತಿದೀನಿ ಅಂದ್ರೆ ಈ ನನ್ನಪ್ಪನಿಂದನೇ
ಹೌದು. ಈ ಒಂದು ಈ ಒಂದು ಭಕ್ ಈ ಒಂದು ಭಕ್ತಿ ಪ್ರೇಮ ಅನ್ನೋದು ನಾವು ಎಲ್ಲ ಮನುಷ್ಯರಲ್ಲಿ ತೋರಿಸ್ತೀವಿ.
ಕಾರಣ.
ಒಂದೊಂದು ಪಕ್ಷ ಮನುಷ್ಯರು ಕೂಡ ನಮ್ಗೆ ದೂರ ಆಗ್ಬಿಡ್ತಾರೆ. ಆ ಮನುಷ್ಯನ ಒಂದು ಸ್ವಭಾವವೇ ಅಷ್ಟು. ನಾವು ಎಷ್ಟೇ ಸಹಾಯ ಮಾಡಿದ್ರು, ನಾವೆಷ್ಟೇ ಅವರನ್ನ ಪ್ರೀತಿ ಕಡೆ ಹೋದ್ರು, ತಬ್ಕೊಳಕ್ ಹೋದ್ರು, ಕೆಲವು ಟೈಮಲ್ಲಿ ನಮ್ಮನ್ನ ತಳ್ಳಿಬಿಡ್ತಾರೆ. ಆದ್ರೂ ರಾಘವೇಂದ್ರ ಸ್ವಾಮಿಗಳು ಹಾಗಲ್ಲ. ಸೊ ಇಂತಹ ಒಂದು ಪ್ರತಿಯೊಂದು ಸನ್ನಿವೇಶದಲ್ಲೂ ನಮ್ಮೆಲ್ಲ ಜೊತೆಗಿರ್ತಾರೆ. ಕಷ್ಟ ಆಗ್ಲಿ ಸುಖ ಆಗ್ಲಿ ನಿಮ್ಮನ್ನ ನೋಡ್ತಿರ್ತಾರೆ. ಸೊ ಅವರ ಸಂಪರ್ಕದಲ್ಲಿ ಯಾವಾಗೂ ನಾವು ಇರ್ಲೇಬೇಕು. ಪ್ರತಿ ಕ್ಷಣವೂ ನಾವು ಕೂಡ ನೆನೆಯಬೇಕು. ನಮಗಾದಂತಹ ಒಂದು ಒಳ್ಳೆಯ ಕೆಲಸವನ್ನ ಪ್ರತಿಯೊಬ್ಬರಲ್ಲೂ ಆಗಬೇಕು ಅನ್ನೋದನ್ನ ಬಯಸ್ಬೇಕು. ಮತ್ತೆ ನಮಗೆ ಬಂದಂತಹ ಒಂದು ಜ್ಞಾನವನ್ನ ಒಂದೆರಡು ಜನಕ್ಕೆ ಆ, ಒಂದು ಹೇಳ್ಕೊಳ್ಬೇಕು. ಸೊ ಆ ಅವಾಗ ನಮಗೆ ಒಂದು ನಮ್ಮ ಒಂದು ಹೃದಯ ನಿಸ್ವಾರ್ಥತೆಯನ್ನ ಹೊಂದುತ್ತದೆ. ನಮಗೆ ಕೈಲಾದಂತಹ ಒಂದು ಸಹಾಯವನ್ನು ಕೂಡ ನಾವು ಮಾಡಬಹುದು. ಯಾಕಂದ್ರೆ ರಾಯರ ಭಕ್ತರೆಲ್ಲರ ಒಂದು ಹೃದಯ ಕೌಶಲ್ಯ ಏನಪ್ಪಾ ಅಂದ್ರೆ, ನನಗೂ ಒಳ್ಳೇದಾಗಿದೆ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ನನ್ನ ಶತ್ರುಗೂ ಕೂಡ ಒಳ್ಳೇದಾಗ್ಲಿ. ಯಾಕಂದ್ರೆ ಈ ಭೂಮಿ ನಶ್ವರ, ನಾವು ಇವತ್ತಿರ್ತೀವಿ ನಾಳೆ ಹೋಗ್ತೀವಿ.
ಅದನ್ನ ತಿಳಿಸುತ್ತೆ. ನಮಗೆ ಕೊನೆಗುಳಿಯೋದು ನಾವು ಮಾಡಿದಂತಹ ಈ ಒಂದು ದೇವತಾ ಕಾರ್ಯ ಹಾಗೂ ಕೆಲವರಿಗೆ ಮಾಡಿದಂತಹ ಉಪಕಾರ, ಅವೇ ತ್ಯಾಗ ಮನೋಭಾವನೆ ಎಲ್ಲ ಅವು ಒಂದೇ ಕೊನೆಗುಳಿಯೋದು. ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಈ ಲೋಕದಲ್ಲಿ ಸತ್ಯವನ್ನ ಸತ್ಯದ ಕಡೆಗೆ ತಿಳಿತಾ ಹೋದಾಗ ಬಹಳಷ್ಟಿದೆ. ಪ್ರತಿ ದಿನವೂ ಪ್ರತಿ ಕ್ಷಣವೂ ಕಲಿಯುವಂತಹದ್ದು ಬಹಳಷ್ಟಿದೆ. ಅದು ರಾಯರು ನಿಮಗೆ ತಿಳಿಸ್ತಾ ಹೋಗ್ತಾರೆ. ರಾಯರಿಗಿಂತ ಗುರು ಯಾರು ಇಲ್ಲ, ಗುರುಗಳೇ ನಮಗೆ ಗತಿ, ರಾಯರೇ ಗತಿ ನಮಗೆ, ರಾಯರಿದ್ದಾರೆ ಅಂತ ಹೇಳ್ತಾ ನಿಮ್ಮ ಒಂದು ಈ ಎಕ್ಸ್ಪೀರಿಯನ್ಸ್ ಅನ್ನ ನಾನು ತುಂಬಾ ಸಂತೋಷವಾಗಿ ಕೇಳಿದ್ದೇನೆ. ಭಕ್ತರೆಲ್ಲರೂ ಈ ಒಂದು ವಿಡಿಯೋವನ್ನು ನೋಡಿ ಅವರು ಕೂಡ ಸಂತೋಷ ಪಡ್ತಾರೆ. ಯಾಕಂದ್ರೆ ಒಳ್ಳೆಯ ವಿಷಯವನ್ನ ತಿಳಿಸ್ತಾ ಇದ್ದೇವೆ, ಒಳ್ಳೆಯ ಒಂದು ಮಾರ್ಗವನ್ನ, ನಾವು ನಡೆಯುವಂತಹ ಮಾರ್ಗವನ್ನ ಕೆಲವರಿಗೆ ನಾವು ತೋರಿಸ್ತಾ ಹೋಗ್ತೇವೆ.
ರಾಯರ ಪೂಜೆನ
ಹಾ,
ಮಾಡ್ತಿದ್ದೀನಲ್ಲ ಮೂರ್ ತಿಂಗಳಿಂದ, ಒಂದೂವರೆ ತಿಂಗಳಿಂದಾನೇ ನಿಮ್ದು ನಂಬರ್ ತಗೊಂಡ್ ನಾನ್ ನಿಮ್ಗೆ ಕಾಲ್ ಮಾಡಿದ್ದೆ. ನಿಮ್ ಚಾನಲ್ ನಾನು ಇವಾಗ ಎರಡೂವರೆ ತಿಂಗಳಿಂದ ನೋಡ್ತಾ ಇದ್ದೀನಿ.
ಹೌದು. ಹ್ಮ್ ಆ ಈ ಈ Rayarabhaktha ಚಾನಲ್ ನೋಡೋ ನೀವೇನ್ ಹೇಳಕ್ ಬಯಸ್ತೀರಾ?
ತುಂಬಾ ಖುಷಿ ಆಗುತ್ತೆ. ನೀವು ಎಲ್ಲ ನಾವು ಮನೇಲಿ ಕೂತ್ಕೊಂಡು ಬರೀ ರಾಯರ ಫೋಟೋ ನೋಡ್ತೀವಿ, ರಾಯರು ವಿಡಿಯೋಸ್ಗಳು ನೋಡ್ತೀವಿ. ನಿಮ್ ವಿಡಿಯೋ ಮುಖಾಂತರ ಎಲ್ಲೆಲ್ಲಿ ಯಾವ್ಯಾವ ತರ ರಾಯರು ಮಠಗಳಿದೆ ಅನ್ನೋದ್ನ ಕೂತ್ಕೊಂಡೆ ನಾವು ನೋಡ್ತಿದೀವಿ, ಅದ್ರ ಬಗ್ಗೆ ತಿಳ್ಕೊಂತಿದೀವಿ. ಅದ್ರಿಂದ ತುಂಬಾ ಖುಷಿ ಆಗ್ತಿದೆ. ಎಷ್ಟು ಇಪ್ಪತ್ನಾಲ್ಕು ಮಠ ಆದ್ಮೇಲೆ ನಾನು ನಿಮ್ ವಿಡಿಯೋದಲ್ಲಿ ನೋಡಿದೀನಿ, ತುಂಬಾ ಖುಷಿ. ಅದ್ರಲ್ಲಿ ನಾವು ಈ ಮದ್ದೂರ್ ಮಠ ಬಿಟ್ರೆ, ಬೃಂದಾವನ ಬಿಟ್ರೆ, ಮನೇಲಿ ನನ್ ರಾಯರು ಫೋಟೋ ಬಿಟ್ರೆ ನಾವು ಜಾಸ್ತಿ ನೋಡಿಲ್ಲ. ನಿಮ್ಮಿಂದ ತುಂಬಾ ಹೆಲ್ಪ್ ಆಗ್ತಿದೆ. ಎಲ್ಲೆಲ್ಲಿ ರಾಯರು ಮಠಗಳಿದೆ ಅಲ್ಲೆಲ್ಲಾ ನೀವು ಹೋಗಿ ವಿಡಿಯೋ ಕಳಿಸ್ ತೋರ್ಸ್ತಿದ್ದೀರಾ. ನಾವು ಇಂತಿಂತ ಕಡೆ ಇಂಥ ಮಠ ಆಗಿದೆ, ಈ ತರ ರಾಯರು ಅಲ್ಲಿ ಈ ತರ ಇದ್ದಾರೆ, ಈ ತರ ಅಲ್ಲಿ ಉದ್ಭವ ಆಗಿದ್ದಾರೆ ಅನ್ನೋದನ್ನ ನೋಡಿ ತಿಳ್ಕೊಂತಿದೀವಿ. ಅದ್ ತುಂಬಾ ಖುಷಿ ಆಗ್ತಿದೆ ಅಣ್ಣ ನಿಮ್ ರಾಯರ ಯೂಟ್ಯೂಬ್ ಚಾನಲ್ ಇಂದ ನಮ್ಗೆ. ಎಷ್ಟೋ ಜನಕ್ಕೆ ಯಾವ್ಯಾವ ತರನೋ ಕಷ್ಟ ಇದೆ, ಸುಖ ಇದೆ, ಅದೆಲ್ಲ ಅರ್ಥ ಮಾಡ್ಕೊಂಡು ಅದೊಂದು ನಮ್ಗೆ ಹ್ಮ್ ಇದು ಆ ದಾರಿ ತರ ಎಲ್ಲಾರ್ಗು. ಈಗ ಕಷ್ಟ ಅನ್ನೋದು ಸುಖ ಅನ್ನೋದು ಎಲ್ಲಾ ಮನುಷ್ಯನ್ಗೆ ಬರೋದು. ಒಬ್ಬನ್ಗೆ ಸುಖನೇ ಇದೆ, ಒಬ್ಬನ್ಗೆ ಕಷ್ಟನೇ ಇದೆ ಅನ್ನಕ್ಕಾಗಲ್ಲ, ಎರಡು ಈಕ್ವಲ್ ಅಲ್ಲಿ ಇದೆ. ಅದನ್ನ ತಿಳ್ಕೊಂಡು ನಾವ್ ಒಬ್ರಿಗೆ ಎಲ್ಲ ಕಷ್ಟ, ನಮ್ಮೊಬ್ರಿಗೆ ಎಲ್ಲ ಸುಖ, ನಮ್ ತರ ಎಷ್ಟೋ ಜನ ಇದ್ದಾರೆ ಅನ್ನೋದನ್ನ ನಾವ್ ಅರ್ತ್ಕೊಂಡು ಬಾಳು ಬಾಳ್ ಬದುಕೋಬೇಕು ಅನ್ನೋದು ಅರ್ಥ ಆಗುತ್ತೆ. ಆದ್ರೆ ಟೈಮು ಅನ್ನೋದೊಂದು ಮನುಷ್ಯನ ಕುಗ್ಗಿಸ್ತದೆ. ಆ ಕುಗ್ದಾಗ ಅವ್ರು ಬರ್ತಾರೆ, ಅವ್ರು ಬಂದು ಕಾಪಾಡಿ, ಇಲ್ಲ ಮಗಳೇ ನೀನ್ ಇನ್ನೂ ಇರ್ಬೇಕು, ನಿನ್ಗೆ ಎಷ್ಟೇ ಕಷ್ಟ ಆಗ್ಲಿ ಸುಖ ಆಗ್ಲಿ ನೀನ್ ಇನ್ನೂ ತುಂಬಾ ನೋಡ್ಬೇಕು ಅಂತ ಅವ್ರು ನಮ್ಮನ್ನ ಆರೈಸಿ ಕರ್ಕೊಬಂದು ಮತ್ತೆ ಪುನರ್ಜನ್ಮ ಕೊಟ್ಟು ತನ್ ಭಕ್ತರನ್ನ ತನ್ ಬಳಿನೇ ಇಟ್ಕೊಂತಾರೆ ಹೊರ್ತು ಬೇಗ ಕಳ್ಸಕ್ ಇಷ್ಟ ಪಡಲ್ಲ. ಎಷ್ಟೇ ಕಷ್ಟ ಇದ್ರು ಅಟ್ಲೀಸ್ಟ್ ನೂರಲ್ಲಿ
ಹೌದು. ಅಂದ್ರೆ ಆ ಭಗವಂತ ಹೇಳ
ಐವತ್ ಪರ್ಸೆಂಟ್ ಆದ್ರೂನು ಸುಖ ಕೊಡ್ತಾರೆ, ನೆಮ್ಮದಿ ಕೊಡ್ತಾರೆ.
ಆ, ಹ್ಮ್
ಟೈಮು ಅದ್ ಬಂದಾಗ ಅದನ್ನು ಕೊಡ್ತಾರೆ, ಅದಕ್ಕೂ ಟೈಮ್ ಅಂತ ಇರುತ್ತಲ್ವಾ, ಕಾಯ್ಬೇಕಷ್ಟೆ.
ಹೌದು, ಅದೇ ಆ ದೇವ್ರು ಹೇಳೋದೇನಂದ್ರೆ ಅದೇ ಕೊಂದು ತಿನ್ನಬೇಡ ಅಂತಾರೆ, ಹರಿಯ ಮರಿಬೇಡ ಅಂತಾರೆ. ಮತ್ತ ಇನ್ನೊಂದು ಹೇಳಿ ಅಂತಾರೆ ಅಂದ್ರೆ ನಾವು ನಾವಾಗಿ ನಮ್ಮ ಪ್ರಾಣವನ್ನ ಯಾವತ್ತು ಆ ಇದ್ ಮಾಡ್ಕೋಬೇಡ್ದು. ಸೊ ನಿಮಗೊಂದು ಜೀವನ ಮತ್ತೆ ಕೊಟ್ಟಿದ್ದಾರೆ, ದಯವಿಟ್ಟು ಇನ್ನೊಂದ್ಸರಿ ಮಾಡ್ಕೊಳಕ್ ಹೋಗ್ಬೇಡಿ. ರಾಯರಿಗಿಂತ ನಮ್ಗೆ ಏನ್ ಬೇಕಾಗಿಲ್ಲ. ಅವರ ಸೇವೆಯಲ್ಲಿ ಸದಾ ಹೀಗೆ ಹೋಗ್ತಾ ಇದೆ. ನಿಮ್ಮ ಒಂದು ಮಾರ್ಗವನ್ನ ಸುಲಭ ಮಾಡ್ತಾರೆ. ಪರಿಮಳ ಗ್ರಂಥ ತಂದು ನೀವು ಒಂದು ಪೂಜೆಯನ್ನ ಮಾಡ್ಕೊಂಡಿದ್ದಾರೆ. ರಾಯರೇ ಬಂದು ನಿಮ್ಮ ಮನೇಲಿ ಕೂತಿದ್ದಾರೆ. ಸೊ ಇಂತಹ ಒಂದು ಪವಿತ್ರವಾದ ಗ್ರಂಥವನ್ನ ಅವ್ರು ಬರ್ಲಿಕ್ಕೆ ಸಾಮಾನ್ಯವಲ್ಲ.
ಹ್ಮ್.
ಈ ಪರಿಮಳ ಗ್ರಂಥ ಬರ್ಬೇಕು ಅಂದ್ರೆ ಅವರು ಅವರ ಇಚ್ಛೆ ಮಾಡಿ ಅವ್ರು ಬರೋದು, ಸಾಮಾನ್ಯವಾಗಿ ಬರೋದಿಲ್ಲ. ಈ ಮಠಗಳು ಅಷ್ಟೇ, ನಾವು ಕಾಲಿಡಕ್ ಆಗ್ಲಲ್ಲ, ಸುಮ್ ಸುಮ್ನೆ ನಾವು ಕಾಲಿಡ ಕಾಲಿಡಕ್ ಆಗಲ್ಲ.
ಹ್ಮ್.
ಅವರ ಅಪ್ಪಣೆ ಇದ್ರೆ ಮಾತ್ರ ನಾವು ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ. ಇಂತ ಹಿಂಗ್ ಹೇಳುತ್ತಾ ನಾನು ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನ ಹೇಳ್ತಾ ನಿಮ್ಮ ಒಂದು ಪವಾಡ ಎಕ್ಸ್ಪೀರಿಯನ್ಸ್ ಅನ್ನ ಆನಂದಿಸುತ್ತಾ ಪ್ರತಿಯೊಬ್ಬರಿಗೂ ರಾಯರಲ್ಲಿ ಆಶೀರ್ವಾದವನ್ನ ಬೇಡುತ್ತಾ ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ತಿರುಮಲಾಯ ಸಾಂ ಕಲ್ಪವೃಕ್ಷಾಯ ಮದಾಂ ಕಾಮಧೇನುವೆ ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಗುರವೇ ನಮೋ ನಮಃ. ಈ ಟು ಯೂಟ್ಯೂಬ್ ಚಾನೆಲ್ ತಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ರಾಯರ ಪವಾಡವನ್ನ ಹೇಳ್ಕೊಳ್ಳೋರು ದಯವಿಟ್ಟು ಕಾಲ್ ಮಾಡಬೇಡಿ. ದಯವಿಟ್ಟು ವಾಟ್ಸ್ಆಪ್ ನಂಬರ್ ಇರುತ್ತೆ, ಮೇಲ್ I D ಇರುತ್ತೆ, ದಯವಿಟ್ಟು ಅದಕ್ಕೆ ಮಾತ್ರ ಮೆಸೇಜ್ ಅನ್ನ ಕಳಿಸಿ. ಕಾಲ್ಸ್ ಮಾಡೋದ್ರಿಂದ ನಾನು ರಿಸೀವ್ ಮಾಡಿದ್ರೆ ನಿಮ್ಗೆ ಬೇಜಾರಾಗುತ್ತೆ. ದಯವಿಟ್ಟು ಮೆಸೇಜ್ ಅನ್ನ ಮಾಡಿ, ಇಮೇಲ್ ಕಳಿಸಿ. ನಾನು ಖಂಡಿತ ನಿಮಗೆ ಒಂದೆರಡು ದಿವಸದಲ್ಲಿ ರಿಪ್ಲೈ ಮಾಡೇ ಮಾಡ್ತೇನೆ. ಧನ್ಯವಾದ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.